ಓ ನೋಡಿ, ಒಂದು ಹಾಡು ಕೇಳಿ ಬರ್ತಾ ಇದೆ ಅಲ್ವಾ? ಕಮಲದ ಮುಖದೋಳೆ ಕಮಲದ ಕೈಯೋಳೆ ಅಂತ ಬರ್ತಾ ಉಂಟು ನೋಡಿ. ಹೌದು, ಮುಖ ಇದೆ ಅಲ್ಲ, ಅದು ಮುಖ ಅಂದ ಕೂಡಲೇ ಅನೇಕ ಮುಖಗಳು ನೆನಪು ಬರ್ತದೆ. ನಾವು ಹೇಳ್ತೇವೆ, ಕೇಳಿದ್ದೇವೆ ಹೇಳುವುದನ್ನು, ಮುಖ ನೋಡಿ ಮಣೆ ಹಾಕ್ತಾರೆ ಮಾರ್ಯಾರವರು ಅಂತ. ಮತ್ತೆ ಕೆಲವರು ಹೇಳ್ತಾರೆ, ಆಹಾ ಮುಖ ಚೆನ್ನಾಗಿದ್ದರೆ ಅವರ ಮನಸ್ಸು ಚೆನ್ನಾಗಿದೆ ಅಂತ ಅರ್ಥ. ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ಆದ್ದರಿಂದ ಈ ಮುಖಕ್ಕೆ ಒಂದು ಅಲಂಕಾರ, ಆ ಮುಖದ ಅಲಂಕಾರವೇ ಆ ಮನುಷ್ಯನ ವ್ಯಕ್ತಿತ್ವ ಅಂತ ಹೇಳ್ತಾರೆ. ಆಯಿತು, ಈ ಒಂದು ಮುಖ ಅಂದ ಕೂಡಲೇ ನಿಮಗೆ ನಾನು ಮುಖದ ಬಗ್ಗೆ ಹೇಳ್ತೇನೆ ಅಂತ ನೀವು ಅಂದುಕೊಂಡಿರ್ಬೋದಲ್ವಾ? ಆದರೆ ನಾನು ಹೇಳೋದು ಯಾವುದು ಗೊತ್ತುಂಟಾ? ಮತ್ತೊಂದು ರೀತಿಯದು. ಒಬ್ಬ ವೆಂಕತ್ತೆ, ಆ ವೆಂಕತ್ತೆ ಎರಡು ಮುಖ. ಎರಡು ಮುಖ ಅಂದರೆ ಎಂತಂದರೆ, ಎಲ್ಲರಿಗೂ ಆ ಬ್ರಹ್ಮನಿಗೆ ನಾಲ್ಕು ಮುಖ ಅಂತೆ, ಆ ಗಣಪತಿಗೆ ಪಂಚಮುಖ ಅಂತೆ. ಇದೆಲ್ಲ ಎಂಥದ್ದಿದು ನಿಮ್ಮದು? ಹಾಂ, ಎರಡು ಮುಖದಲ್ಲಿ ಈಗಲೂ ಇರ್ತಾರಾ ಅಂತ ನೀವು ಕೇಳಬಹುದು. ಆದರೆ ಎರಡು ಮುಖ ಅಂತ ಹೇಳಿದರೆ ಎರಡು ವ್ಯಕ್ತಿತ್ವ ಇರುವಂತಹ ಒಂದು ಸ್ತ್ರೀ, ಅದೇ ನನ್ನ ವೆಂಕತ್ತೆ. ಏನಾಯಿತು ಗೊತ್ತುಂಟ ಒಂದಿನ ವೆಂಕತ್ತೆ ಕತೆ? ನಾನು ಬೇಜಾರಾಗಿದ್ದೆ, ಸಾಕ ಎಲ್ಲ ಎಲ್ಲಾದರೂ ಒಂದು ಕಡೆ ಹೋಗಿ ಬರುವ ಅಂಥೇಳಿ ಯಾರ ಮನೆಗೆ ಹೋಗೋದು, ಸುಮ್ಮನೆ ಸುಮ್ಮನೆ ಯಾರ್ಯಾರ ಮನೆಗೆ ಹೋದರೆ ಇದೇನು ತಿರುಗ್ತಾಳೆ ಅಂತ ಹೇಳ್ತಾರೆ ಅಲ್ವಾ? ಆದ್ದರಿಂದ ಬೇಡ, ವೆಂಕತ್ತೆ ಆದರೆ ಅಡ್ಡಿಲ್ಲ, ಪಾಪ ಅವರೇನು ಅಂದ್ಕೊಳ್ಳೋದಿಲ್ಲ, ಭಾಳ ಒಳ್ಳೆ ಹೆಂಗಸು ಅಂಥೇಳಿ ನಾನು ವೆಂಕತ್ತೆ ಮನೆಗೆ ಹೋದೆ. ಸಾರಿ, ವೆಂಕತ್ತೆ ಮನೆಗೆ ಹೋಗುವಾಗ ಕತ್ಲೆ ಕತ್ಲಾಗಿದೆ, ಸಂಜೆ ಒಂದು 4-5 ಗಂಟೆ ಆಗಿದೆ. ನಾನೆಲ್ಲ ಮನೆ ಕೆಲಸ ಮಾಡಿ ಹೋಗಿದ್ದು ನೋಡಿ. ಅಲ್ಲಿ ಹೋಗುವಾಗ ಅಲ್ಲಿ ವೆಂಕತ್ತೆ ಅವಳ ಮಗಳು ಜಾಹ್ನವಿ ಅಂತ, ಆ ಜಾಹ್ನವಿಯ ತಲೆ ಬಾಚ್ತಾ ಕೂತ್ಕೊಂಡಿದ್ದಾಳೆ. ಅವಳ ಕೂದಲನ್ನು ಬಿಚ್ಚಿ ಎಲ್ಲ ಜಡು ಬಿಡಿಸಿ ಸಿಕ್ಕನ್ನೆಲ್ಲ ಬಿಡಿಸ್ತಾ ಇದ್ದಾಳೆ. ನನಗೆ ಆಶ್ಚರ್ಯ ಆಯಿತು, ಏನು ಇವತ್ತು ವೆಂಕತ್ತೆ, ಇವತ್ತು ಯಾವ ವಾರ? ಅಯ್ಯೋ ಇವತ್ತು ಶುಕ್ರವಾರ ಕಣೇ ಅಂದರು. ಆಯಿತು ಬಾ, ಭಾಗ್ಯಲಕ್ಷ್ಮಿ ಬಂದಾಗ ಬಂದಿಯಲ್ಲೇ ಸಂಜೆ ಹೊತ್ತಿಗೆ ಬಾ ಅಂದರು. ನನಗೂ ಭಾಗ್ಯಲಕ್ಷ್ಮಿ ಅಂತ ಹೇಳಿದ್ರಲ್ಲ, ಭಾರಿ ಖುಷಿ ಆಯಿತು. ಸರಿ, ಒಳಗೆ ಹೋದೆ, ಕೂತ್ಕೊಂಡೆ. ಕೂತ್ಕೊಂಡು ಮಾತಾಡಿ ಉಂಟಲ್ಲ ಪುರಾಣಗಳದು ಇದು ಎಲ್ಲ ಪುರಾಣ ಮಾಡಿ ಆಯಿತು. ಎಲ್ಲ ಪುರಾಣ ಆದಮೇಲೆ ನಾನು ಕೇಳಿದೆ, ಅಲ್ಲ ವೆಂಕತ್ತೆ, ಇದು ನಿಮ್ಮ ಮಗಳಲ್ವಾ? ಹೌದು, ನನ್ನ ಮಗಳೇ ಕಣೆ. ಯಾವಾಗ ಬಂದ್ಲು ಮನೆಗೆ ಅಂತ ಕೇಳಿದೆ. ಅಯ್ಯೋ, 6 ತಿಂಗಳಾಗಿದ್ದು ಮಾರಾಯ್ತೆ ಅವಳು ಬಂದು, ಬಾಣಂತಿ ಅಲ್ವಾ, ಹಾಗಾಗಿ ಇಲ್ಲೇ ಇದ್ದಾಳೆ, ಗಂಡನ ಮನೆಗೆ ಹೋಗಲಿಲ್ಲ ಅಂತ ಹೇಳಿದ್ಲು. ನಂಗೆ ಆಶ್ಚರ್ಯ ಆಯಿತು, 6 ತಿಂಗಳು ಬಾಣಂತನ ಆಗ್ಬೋದಲ್ಲ, ಪುಣ್ಯಾತ್ಮರು ಅಂತ ಅನ್ನಿಸ್ತು. ಯಾಕೆ ಗೊತ್ತುಂಟ, ನಾವೆಲ್ಲ ದುಡಿಯುವಾಗ ನಮಗೆ ಕೇವಲ 45 ದಿನ ಬಾಣಂತನಕ್ಕೆ ರಜೆ ಕೊಡ್ತಿದ್ರು. ಈ ಥರ ದುಡಿಮೆ ಇಲ್ಲದಂಥ ಹೆಣ್ಣು ಮಕ್ಕಳಿಗೆ 6 ತಿಂಗಳು ರಜೆ, ಅದು ಅಮ್ಮನ ಮನೆಯ ಆರೈಕೆ. ಅಮ್ಮನ ಆರೈಕೆ ಅಂದರೆ ಕೇಳಬೇಕಾ ಅಂದ್ಕೊಂಡು ಏನು ಬಾಯಿ ಬಿಟ್ಟು ಹೇಳಲಿಲ್ಲ. ಆಯಿತು, ಇವಳು ಗಂಡನ ಮನೆ ಕಳಿಸೋದಿಲ್ವಾ ಅಂದೆ. ಅಯ್ಯೋ ಬಾಣಂತಿ ಅಲ್ವಾ, ಈ ಹಸಿ ಬಾಣಂತಿನ ಹೇಗೆ ಕಳಿಸೋದು ಅಂದರು. ನಾನೇನು ಇಲ್ಲ, ಹೌದೌದು ಅಂದೆ. ಅಷ್ಟೊತ್ತಿಗೆ ಒಂದು ಒಳಗಿಂದ ಗಡಬಡ ಬಡ ಬಡ ಶಬ್ದ ಕೇಳ್ತಿತ್ತು. ಹೊರಗಿಂದ ಕರೆದ್ರು, ಏ ಗಂಗಿ, ಕಾಫಿ ತಗೊಂಡು ಬರ್ರೆ ಒಂದು ಲೋಟ ಅಂದರು. ಪಾಪ ಒಂದು ಹೆಂಗಸು ಹುಡುಗಿ, ಹೆಂಗಸಲ್ಲ, ಒಂದು ಹುಡುಗಿಯೇ, ಅಂದರೆ ಅವರ ಸೊಸೆ ಗಂಗಮ್ಮ. ಅವಳೇನು ಮಾಡಿದ್ಲು, ಒಂದು ತಟ್ಟೆಯಲ್ಲಿ ಕಾಫಿ ಹಿಡ್ಕೊಂಡು ಬಂದು ನನಗೆ ಕೊಟ್ಟಳು. ನೋಡಿದೆ ಅವಳನ್ನು, ಅಡಿಯಿಂದ ಮುಡಿಯುವರೆಗೆ ನೋಡಿದೆ. ಅಯ್ಯೋ ಪಾಪ ಅನಿಸ್ತು. ಯಾಕೆ ಗೊತ್ತುಂಟಾ, ಆ ಹುಡುಗಿಯ ಮುಖದಲ್ಲಿ ನಗುವಿನ ಕಳೆಯೇ ಇಲ್ಲ. ಆದರೂ ಕೂಡ ನನ್ನನ್ನು ನೋಡಿ ಖುಷಿಯಿಂದ ಒಂದು ಮುಗುಳು ನಕ್ಕು. ಇನ್ನೇನು ಅವಳು ಅಲ್ಲಿ ನನ್ನ ಹತ್ರ ಮಾತು ಆರಂಭ ಮಾಡಬೇಕು ಅನ್ನುವಾಗ ವೆಂಕತ್ತೆ ಹೇಳಿದರು, ಹಾಂ ಹಾಂ ಹೋಗು ಹೋಗು, ಒಳಗೆ ಹೋಗು, ನೋಡು ಒಳಗಿಂದ ಅಡುಗೆ ಕೆಲಸ ನೋಡು, ಬೇಗ ರಾತ್ರಿದು ಮಗಳಿಗೆ ಊಟ ಆಗಬೇಕು, ಬಾಣಂತಿ ಅಲ್ವಾ ಅಂದರು. ನಂಗೆ ಆಶ್ಚರ್ಯ ಆಯಿತು. ಆ ಹುಡುಗಿ ನೋಡಿದೆ ಗಂಗಮ್ಮನ್ನ, ಪಾಪ ತಲೆ ಉದ್ದ ಕೂದಲು, ದಪ್ಪದ ಕೂದಲು, ಗಂಟು ಕಟ್ಟಿಕೊಂಡಿದ್ದಾಳೆ. ಆ ಒಂದು ಏನು ಎಣ್ಣೆ ನೀರು ಹಾಕ್ಕೊಂಡಿದ್ದಾಳ, ಯಾವಾಗ ಸ್ನಾನ ಮಾಡಿದಾಳೆ ಗೊತ್ತಿಲ್ಲ. ಅಂತಹ ಒಂದು ಇದನ್ನು ಒಂದು ಮಾಸಲ ಸೀರೆಯಲ್ಲಿ ಉಟ್ಕೊಂಡು ಇದ್ದಂತಹ ಗಂಗಮ್ಮ ಒಳಗೆ ಹೋದ್ಲು ತಲೆ ತಗ್ಗಿಸಿ. ಸರಿ, ನಾನು ಕೇಳಿದೆ, ಅಲ್ಲ ಹೆಂಕಮ್ಮ, ಅದು ನಿಮ್ಮ ಸೊಸೆ ಅಲ್ವಾ ಅಂದೆ. ಹೌದು ರೀ ಅಂದೆ. ಅವರಿಗೂ ನೀರು ಹಾಕಿದ್ದೀರಾ, ಕೂದಲೆಲ್ಲ ಗಂಟು ಕಟ್ಟಿದಲ್ಲ? ಅಯ್ಯೋ ಯೋ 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 ಯೋ, ಇಲ್ಲವೇ, ಮತ್ತೇನು ಸುಮ್ಮನೆ ಅಂತ ತಿಳ್ಕೊಂಡಿದ್ದೀರಾ, ನಾನು ಅವಳಿಗೂ ಅಭ್ಯಂಗ ಮಾಡಿಸ್ತೇನೆ. ಹೌದಾ, ಅವ್ರಿಗೆ ಯಾವಾಗಲೂ ಮಾಡಿಸ್ತೀರಾ ಅಂದರು. ಅಯ್ಯೋ ಖಂಡಿತಮ್ಮ, ನಾನೇನು ಅವಳಿಗೆ ಮಾಡಲ್ಲ, ನನ್ನ ಮಗಳನ್ನ ಮಾಡ್ದಾಗೇನೆ. ನಿಮ್ಮ ಮಗಳಿಗೆ ಯಾವಾಗ ಅಭ್ಯಂಗ ಮಾಡಿದ್ದು? ಇವತ್ತು ಶುಕ್ರವಾರ, ಇನ್ಯಾವಾಗ ಮಾಡಿಸ್ತೀರಿ? ಅಯ್ಯೋ ನನ್ನ ಮಗಳಿಗ ಯಾವಾಗಲೂ ಮಾಡ್ಸೋಕ್ಕಾಗೋದಿಲ್ಲ ಕಣವ, ಶುಕ್ರವಾರ ಮಂಗಳವಾರ, ಶುಕ್ರವಾರ ಮಂಗಳವಾರ ಎಣ್ಣೆ ಹಾಕಿ ತಲೆಗೆ ಸ್ನಾನ ಮಾಡಿಸ್ತೇನೆ, ಹಾಗೆ ಸಿಕ್ಕು ಬಿಡಿಸಿ ಜಡೆ ಮಾಡ್ತೇನೆ ಅಂದರು. ಸೊಸೆಗೆ ಅಂದೆ. ಅಯ್ಯೋ ಅವಳಿಗೇನು ಕಡಿಮೆ ಮಾಡೋದಿಲ್ಲಪ್ಪ ನಾನು, ಅವಳಿಗೂ ನಾನು ಎಣ್ಣೆ ನೀರು ಹಾಕ್ತೇನೆ. ಹೌದಾ ಅಂದೆ ನಾನು. ಬಾಣಂತಿ 3 ತಿಂಗಳಲ್ವ ಅವಳಿಗೆ, ಇನ್ನೂ ಆಗಿಲ್ಲ ಅಲ್ವಾ, ಎಣ್ಣೆ ನೀರು ಹಾಕ್ತೀರಲ್ವಾ, ಪರವಾಗಿಲ್ಲ ಅಂದೆ. ಮೂರಲ್ಲಮ್ಮ, ಇನ್ನೂ 1.5 ತಿಂಗಳಾಯಿತು, 1.5 ತಿಂಗಳು ಅಂದರು. ನಂಗನ್ನಿಸ್ತು, ಮಗಳ 6 ತಿಂಗಳು ಬಾಣಂತಿ, ಸೊಸೆ ಆದರೆ 1.5 ತಿಂಗಳಿಗೆ ಅಡುಗೆ ಮಾಡ್ಬೋದು. ಸರಿ ಹೌದಾ, ಅವಳಿಗೂ ನೀವು ಅಭ್ಯಂಗ ಮಾಡಿಸ್ತೀರಾ ಅಂತ. ಹೌದಪ್ಪ, ಬಿಡೋದಿಲ್ಲ ನಾನು, ಅಮ್ಮ ಇದಕ್ಕೆ ದೀಪಾವಳಿಗೆ ಯುಗಾದಿಗೆ, ದೀಪಾವಳಿಗೆ ಯುಗಾದಿಗೆ, ದೀಪಾವಳಿಗೆ ಯುಗಾದಿಗೆ ಸ್ನಾನ ಮಾಡಿಸ್ತೇನೆ ಅಂದ್ಲು. ಅಬ್ಬಾ, ಎಂತಹ ಒಂದು ಹೆಂಗಸು ಅನಿಸ್ತು ನನಗೆ. ಅಲ್ಲ ಮಾರಾಯರೆ, ಸೊಸೆಗೆ ವರ್ಷದಲ್ಲಿ 2 ದಿನ ತಲೆಗೆ ಸ್ನಾನ ಮಾಡಿಸೋದು, ಆದರೆ ಅದು ಎಷ್ಟು ಬೇಗ ಹೇಳ್ತದೆ ಹೆಂಗಸು, ಯುಗಾದಿಗೆ ದೀಪಾವಳಿಗೆ, ಯುಗಾದಿಗೆ ದೀಪಾವಳಿಗೆ. ಮಗಳಿಗೆ ವಾರದಲ್ಲೇ 2 ದಿನ ಮಾಡಿಸಿದ್ರು ಅದನ್ನು ಎಳಿತಾಳೆ, ಶುಕ್ರವಾರ ಮಂಗಳವಾರ, ಶುಕ್ರವಾರ ಮಂಗಳವಾರ ಅಂತ. ಎಂತಹ ಒಂದು ಎರಡು ಮುಖದ ಹೆಣ್ಣು ಮಕ್ಕಳು ಇರ್ತಾರಲ್ವ ನಮ್ಮಲ್ಲಿ. ಆದ್ಮೇಲೆ ನೀವು ಬೇಕಾದಷ್ಟು ಜನ ಇದ್ದೀರಿ, ನನ್ನ ಅಕ್ಕ ತಂಗಿಯರು, ನನ್ನ ಸಹೋದರಿಯರು, ನನ್ನ ಗೆಳತಿಯರು, ಯಾರು ಕೂಡ ಇಂತಹ ಒಂದು ಎರಡು ಮುಖವನ್ನು ಇಟ್ಕೊಳ್ಬೇಡಿ. ಇಲ್ಲದಿದ್ದರೆ ನನ್ನ ಮಗಳು ಸ್ವಾತಿ ಬರೆದ ಒಂದು ಕವನದ ಹಾಗೆ ಆಗ್ತದೆ. ಅತ್ತೆ ಅಮ್ಮಂದಿರಿಗೊಂದು ಸವಾಲು ಅಂತ ಅವಳು ಹಾಗೆ ಬರೆದಿದ್ಲು. ಇಬ್ಬರು ನೆನಪು ಮಾಡಿಕೊಳ್ಳಿ, ಆ ಕವನದಲ್ಲಿ ಹೇಳ್ತಾಳೆ, ಇಬ್ಬರು ನೆನಪು ಮಾಡ್ಕೊಳ್ಳಿ, ನೀನು ನಿನ್ನ ಸೊಸೆಯನ್ನು ಇಲ್ಲಿ ಸುಟ್ಟರೆ, ನಿನ್ನ ಮಗಳನ್ನು ಅಲ್ಲಿ ಅತ್ತೆ ಸುಟ್ಟರೆ ಏನು ಮಾಡ್ತೀ ಅಂತ. ಎಂತಹ ಒಂದು ಸವಾಲು! ನನ್ನ ಮಗಳಿಗಿನ್ನೂ ಮದುವೆ ಆಗಿರಲಿಲ್ಲ. ಆವಾಗ ಹೇಳಿದಂಥ ಬರೆದಂಥ ಕವನ ನನಗೆ ಯಾವತ್ತಿಗೂ ತಲೆಯಲ್ಲಿ ಗುಂಗುಡುತ್ತದೆ ಮಾರಾಯರೆ. ಆದ್ದರಿಂದ ನಾವು ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಮಗಳನ್ನು ಸೊಸೆಯನ್ನು ಸಮಾನವಾಗಿ ಕಂಡರೆ ಅವರು ನಮ್ಮನ್ನು ಅತ್ತೆ ಅಂತ ನಮ್ಮನ್ನು ಕಿರಿಕಿರಿ ಮಾಡೋದಿಲ್ಲ, ಅಥವಾ ಅತ್ತೆ ಮಾವ ಅಂದರೆ ರಾಹು ಕೇತು ಅಂತ ಹೇಳೋದಿಲ್ಲ. ಅವರು ಕೂಡ ನಮ್ಮನ್ನು ತಾಯಿ ತಂದೆ ಹಾಗೆ ನೋಡ್ಕೊಳ್ತಾರೆ. ಆದ್ದರಿಂದ ಎರಡೂ ಕಡೆಯಿಂದ ಒಂದು ಒಳ್ಳೆತನ ಇದ್ದರೆ ಮಾತ್ರ ಅದು ಒಳ್ಳೆಯದಾಗ್ತದೆ. ಹೇಗೆ ಎರಡೂ ಕೈ ಸೇರಿದರೆ ಒಂದು ನಮಸ್ಕಾರ ಆಗ್ತದೋ ಹಾಗೆಯೇ ಅತ್ತೆ ಸೊಸೆ ತಾಯಿ ಮಗಳು ಎಲ್ಲರೂ ಕೂಡ ಹೊಂದಿಕೊಂಡಿದ್ದರೆ ಒಳ್ಳೆಯದಾಗ್ತದೆ ಅಲ್ವಾ? ನೀವೇನಂತೀರಿ?